ಇದು ದೆವ್ವ ಗೆವ್ವ ಇರ್ತಾವ್ರಲ್ಲ, ಅದನ್ನ ಹಿಡಿತೈತ್ರಿ ಇದು ಕಂಬ.
ಹಾ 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 ಅಂದ್ರೆ ದೇವಾಲ ಬಿಡ್ಸಾಕೆಲ್ಲ ಬರ್ತಾರೆ ಇಲ್ಲಿ ಬಂದು.
ಹ್ಞೂ ಹಾಂ, ಬರ್ತಾರೆ ಬರ್ತಾರೆ.
ಹಾ ಹಾ
ಒಂದು ಅಂತ ಹಿಡಿದು ತ್ಯಾಮಲ್ ನೋಡ್ರಿ ಹಿಡ್ದದ.
ಹಾ ಹಾ
ಅವ ಇವ್ ಸಕ್ಷಂತ ಅವ ಕುಂತ ಜಾಗ ನೋಡಿ.
ಇದ್ರಿ
ಹ್ಞೂ, ಇದು ಅವನ ತಂಬು ನೋಡ್ರಿ, ಇದ ಇಲ್ಲೇ ಕೌಲ್ ಹಚ್ತೀವ್ರಿ ನಾವು. ಅವ ಕುಂತ ಜಾಗ ರೀ,
ಬಾಳ ಅವ್ರ ಕುಂತ ಜಾಗ ಇದು.
ಕುಂತ ಜಾಗ ನೋಡ್ರಿ ಅದು.
ಹ್ಮ್ ಹ್ಮ್
ಅವ್ನು ಕುಂತ ಜಾಗ ರೀ.
ಎಸ್ ಎಸ್
ಹ್ಞೂ, ಅವ ಕುಂತ ಜಾಗ ರೀ.
ಒಟ್ಟು ಇಲ್ಲಿ ಕುರಿ ದಡ್ಡಿ ಎಲ್ಲ ಇರ್ತಿದ್ದೇನ್ರಿ ಇಲ್ಲಿ ಪೂರಾ?
ಇದೆಲ್ಲ ದಡ್ರಿ ಇದು.
ಹಾ ಹಾ ಹಾ
ಹ್ಞೂ, ಇಲ್ಲಿ ಕುಂತ್ಕೊಂಡ್ರಿ ಇಲ್ಲಿ ಇಲ್ಲಿ ಇಲ್ಲಿಂದ ಇತ್ತು ಗುಡಿ ಕಟ್ತಾರಂತ ಹೇಳಿ ಮುಂದಕ್ಕೆ ಕಟ್ಟಬೇಡ್ರಿ, ಹಿಂಗೆ ಹೊಳಿ ಬರ್ತೈತಿ, ನಾನು ಗುಡಿ ಕೀಳ್ತೈತಿ ಅಂತ ಹೇಳಿದ್ರು.
ಹಾ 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 ಅಂದ್ರೆ ಹೊಳಿ ಬರೋಕ್ಕಿಂತ ಮೊದ್ಲು ಹೇಳಿದ್ರಿ ಅವ್ರು.
ಮೊದಲ್ರಿ ಅವ್ನು ಬಂದ ಇದು ಹತ್ತು ವರ್ಷ ಆತ್ರಿ, ಈಗ ಇದು ಕಾವಲಿ ಆದ ಅಂದ್ರೆ ಹೊಳಿ ನೀರು ಕ್ಯಾನಲ್ ಬಂತ್ರಿ ಇಲ್ಲಿ.
ಹಾ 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 ಹ್ಮ್ ಹ್ಮ್
ಇಲ್ಲಿ ಕಟ್ಟುವಂಗಿಲ್ಲ ನನ್ನ ಗುಡಿ ಅಲ್ಲಿ ಕಟ್ಟೋದು, ಇಲ್ಲಿ ಕೀಳ್ತೈತಿ, ಇಲ್ಲಿ ಇತ್ತು ಇತ್ತು ಮುಂದಕ್ಕೆ ಕಟ್ಟಬೇಡ್ರಿ.
ಓಹೋ, ಮೊದ್ಲು ಕಟ್ಬೇಕಂತ ನಿಮ್ದು ವಿಚಾರ ಇತ್ರಿ, ಇಲ್ಲೇ ಕಟ್ಬೇಕಂತ.
ಮತ್ತೆ ಇವ್ ಕುಂತು ಹೋಗಿದ್ದಲ್ರಿ, ಕುಂತು ಹೋಗುವಾಗ ಹೇಳಿ ಹೋದವ್ ನಾವು, ಇಲ್ಲಿ ಮಾತ್ರ ನಾನು ಗುಡಿ ಕಟ್ಟಬೇಡ್ರಿ ಅಂದವ್.
ಹಾ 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 ಹಾ
ಇದು ಕೀಳ್ತೈತಿ ಅಂತ ಹೇಳಿ ಕಾಸು ಇಲ್ಲಿಂದ ಇತ್ತು ಕಟ್ಟೋಂಗಿಲ್ಲ, ಹಿಂದೆ ಕಟ್ಟುದು ನೀವು, ಇಲ್ಲಿ ಅಂದ್ರೆ ಹೊಳಿ ಬರ್ತೈತಿ ಅಂತ ಹೇಳಿದ್ರಿ.
ಅಂದ್ರೆ ಭವಿಷ್ಯವನ್ನು ಮೊದ್ಲ ನೋಡಿದ್ರಿ ಅವ್ರು.
ಹಾಂ, ಮೊದಲ ನೋಡ್ತಾರೆ, ಮೊದಲ ನೋಡ್ತಾರೆ, ಮೊದಲ ನೋಡ್ತಾರೆ, ಮೊದಲ ನೋಡಿದ್ದ ನಾವು ಏನೈತ್ರಲ್ಲ, ಏನು ಅನ್ನೋರು ಜನ ಇಂಥ ಗುಡದಾಗ ಎಲ್ಲಿ ಹೊಳಿ ಬರ್ತೈತೆ ಅಂತ ಅನ್ನೋರು.
ಹ್ಮ್ ಹ್ಮ್ ಹಾ ಹಾ ರೀ. ಹಾ ಹಾ
ಆ ನೆಟ್ಟಗ ಹೊಳಿ ಕಾವಲಿ ಅಲ್ಲಿಗೆ ಬಂದು ಅಲ್ಲಿಗೆ ಕರೆಕ್ಟ್ ಬಂದು ಅವ್ನು ಹೇಳಿದ್ದ ಖರೆ ಆತ್ಪ, ನಾವು ಅಲ್ಲಿ ಕಟ್ಟಿದ್ದ ಚಲೋ
ಅಲ್ಲೇ ಬಂತ್ರಿ ಕರೆಕ್ಟಾಗಿ. ಹ್ಮ್ ಹ್ಮ್ ಹಿಂಗ ಭಾಳ ವಾಣಿಗಳು ಖರೆಯಾಗಿ ಬಿಟ್ಟಾರಿ ಭಾಳ ಅವ್ರು ಹೇಳಿದ್ರಿ.
ಆಗೈತೆ. ಆಗೈತೆ. ಎರಡು ಎಕರೆ ಹದಿಮೂರು ಗುಂಟೆ ಹೊಲ ಕೊಡಿಸ್ಯಾನಪ್ಪ ನಮಗೆ ಹತ್ತೊಂಬತ್ತು ನೂರ ಅರವತ್ತೆರಡರ ಅರವತ್ತೆರಡರ ಅವ ರೊಕ್ಕ ಕೊಟ್ಟ ನಾಲ್ಕುನೂರು ಖರೀದಿ ಆಗೈತಿ.
ಹಾ ಹಾ ರೀ. ಹತ್ತೊಂಬತ್ತು ನೂರ ಅರವತ್ತೆರಡರಾಗ. ಹ್ಮ್ ಹ್ಮ್ ಹಾ ಹಾ ನಾಲ್ಕುನೂರಕ್ಕೆ ರೀ.
ಹಾಂ, ನಾಲ್ಕುನೂರು ಅವನು ರೊಕ್ಕ ಹೊಲ ಅಲ್ಲಿ ಮುರುಗೋಡು ಹಾಕಿ ದಾರಿ ಆಗೈತ್ರಿ.
ಹ್ಮ್ ಹ್ಮ್
ಹ್ಞೂ, ಎರಡು ಎಕರೆ ಹದಿಮೂರು ಗುಂಟೆ ಹೊಲ ಐತಿ.
ಬಾಳ ಅವ್ರು ಖರೀದಿ ಮಾಡಿ ಕೊಟ್ಟಾರ ನಿಮ್ಗೆ.
ಅವ್ರಾಗ ಅವರು ರೊಕ್ಕ ರೀ.
ಹಾ ಹಾ
ಹ್ಞೂ, ಅವ್ರು ಅವ ಹೂಡಿದ ಒಲಿಗುಂಡ್ರ ಅವು ಅವ ನುಚ್ಚು ಮಾಡಿದ್ರಲ್ಲ ಹಂಡೆ ಇಟ್ಟ ಅವನು ಒಲಿ ಅವ್ನು ಹೂಡಿದ ಒಲಿಗುಂಡು ಹಂಗದವ್ರ ಅವು ಇನ್ನೂದವ್ರು.
ಹಾ ಹಾ ರೀ. ಅವಾಗಿನ ಇನ್ನೂ ಅದಾವ್ರಿ?
ಅವು ನಾವು ಬದಲು ಮಾಡಂಗಿಲ್ಲ ರೀ. ಜಾತ್ರೆಯಾಗ ನಾವು ಹುಗ್ಗಿ ಮಾಡ್ತೀವಿ ಕರೆ ರೀ, ಅದ್ರ ಮ್ಯಾಲೆ ನಾವು ಹಾಲು ಉಕ್ಕಿಸ್ತೀವಿ ರೀ.
ಹ್ಮ್ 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 ಎಲ್ಲಿದಾವ್ರಿ ಅವ?
ಐವರೆ ಮೂರು ಹಾಂ
ಓ ಹೋ ಹೋ, ಆಗಿನ ಕಾಲದನ್ರಿ ಅವ?
ಹಾಂ, ಆಗಿನ ಕಾಲದಾಗ ಅಜ್ಜ ಹುಡಿದು ಒಲಿಗುಂಡ್ರು.
ಹಾ ಹಾ
ಹ್ಞೂ, ಅಜ್ಜ ಹುಡಿದು ನೋಡ್ರಿ ಮೂರು.
ಒಟ್ಟ ಅಳಗಾಡ್ಸಿಲ್ರಿ ಇವನ್ನ.
ಒಟ್ಟ ನಾವು ಏನೈತ ಸುಮ್ಮತ್ ಹಿಂದ್ಕ ಮುಂದ್ಕ ಸರಿಸಿದ್ವು ನೋಡ್ರಿ.
ಹಾ ಹಾ
ಅದನ್ನಂತೂ ನಾವು ಮೆಟ್ಟ ಬಿಡಿಸಿಲ್ರಿ.
ಹಾ ಹಾ
ಇವನ್ನ ಹಿಂದಕ್ಕೆ ತಗೊಂಡ್ರು ದೊಡ್ಡ ಬುಗುನಿ ಇಡುವಾಗ ಸಣ್ಣದು ಇತ್ತು ಅಂದ್ರೆ ಇವನು ಓದ್ ಕೂಡಿಸ್ತು, ಅದನ್ನ ಮೆಟ್ಟ ಬಿಡಿಸಿಲ್ರಿ ನಾವು ಸರ್.
ಹಾ ಹಾ ಒಟ್ಟು ಒಲಿ ಹುಡ್ತೀರಿ ಇಲ್ಲಿ?
ಹಾಲು ಉಕ್ಕಿಸ್ತವ್ರಿ ಜಾತ್ರೆಯಾಗ.
ಹಾ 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 ಜಾತ್ರೆ ರೀ.
ದೊಡ್ಡ ಆಷಾಢದಾಗ ದೊಡ್ಡ ಜಾತ್ರೆ ಆಕೈತಲ್ಲ, ಗುಡ್ಡ ಹಿಡಿದಿಲ್ರಿ ಮಂದಿನ.
ಹಾ ಹಾ ಜಾತ್ರೆ ಆಕೈತ್ರಿ ಒಟ್ಟು ದೊಡ್ಡದು.
ದಾಂಡಿಗೆ ಜಾತ್ರೆ, ದಾಂಡಿಗೆ ಜಾತ್ರೆ ಇದು.
ಹ್ಮ್ ಹ್ಮ್
ಆದ ಸಕ್ಷಂತ ಇವು ಮೂರೂ ಅವ ಇಟ್ಟು ಹೋಗ್ಯಾನ ನೋಡ್ರಿ ಸರ್.
ಬಾಳು ಮೌನ ಇಟ್ಟಾರಿ ಒಟ್ಟ.
ಹಾಂ, ಬಾಳು ಮಾಮ ಇಟ್ಟೋದ್ರು.
ಹ್ಮ್ ಹ್ಮ್ ಉಲ್ಲೇಖ ನೋಡ್ರಿ ಇದು ಬಾಳು ಮಾವರ್ ಇದ್ದಿದ್ದು, ಬಾಳು ಮಾವರ್ ಒಲಿ ಹೂಡಿದ್ದು.
ಹಾಂ ಹ್ಞೂ ಹ್ಞೂ ಅವಂದದ. ಮತ್ತು ಈ ಕುದುರೆ ಏನೈತ್ರಲ್ಲ, ಆ ನಾಗಪ್ಪ ಕಾರ್ಬಾರಿ ಕುರಿ ಅಂದ್ರಿ ಇದ ಅಜ್ಜ ಇದ್ದಾಗಿನ ಕುದುರೆ ಬೀಜ್ರ ಅದ.
ಹಾ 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 ಆ ಕುದುರೆ ಬೀಜ ಏನ್ರಿ ಅದ?
ಆದ್ರ ಬೀಜ್ರಿ ಎಲ್ಲ ಹಳಿದಾಗೈತಿ, ಮಾತಾರಿ ಆಗೈತ್ರಿ.
ಓಕೆ.
ಒಂದು ಹೆಣ್ಣು ಹಡ್ದಿತ್ತು, ಮತ್ತು ಅವನ ಕುರಿಗೆ ಕೊಟ್ಟು ಕಳ್ಸಿದ್ರು ಇಲ್ಲಿಂದ.
ಹಾ ಹಾ ಬಟ್ ಬಾಳ ಮಾರ್ ಕಡೆ ಇದ್ದಿದ್ದು ಕುದುರೆ ಬೀಜ ರೀ ಇದು.
ಹಾಂ, ಅವನ ಕುದುರೆ ಬೀಜ ನೋಡ್ರಿ.
ಹ್ಮ್ ಹ್ಮ್ ಹ್ಮ್
ಹ್ಞೂ ಈಗ ಐದು ಲಕ್ಷ ಅದಾವ ಖರೆ ರೀ.
ಕೂದ್ಲು ಭಾಳ ಅದಾವಲ್ರಿ ಇದಕ್ಕ?
ಅದು ಮತ್ತು ಅದು ಗೌಟಿರಿ, ಅದು ಮೊದಲಿಂದ.
ಹಾ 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 ಯಾಕಂದ್ರೆ ಇಟ್ ಕೂದ್ಲು ಜಾಸ್ತಿ ಕುದುರೆಗೆ ಇರಂಗಿಲ್ರಿ, ಹೌದಿಲ್ರಿ?
ಈಗ ಐದು ಲಕ್ಷ ಅದಾವಪ್ಪ ಕುರಿಯಾಗ.
ಹೌದ್ ಹೌದ್ರಿ. ಹಾ ಹಾ ಹೌದೌದು.
ಈ ಕುದುರೆ ಬೀಜ ಅಲ್ಲ ಅದು, ಅವ್ರು ಕೊಂಡು ತಂದುವು ಪಂಢರಪುರ ಸೈಡ್.
ಹ್ಮ್
ಈಗ ನಮ್ಮ ಕುರಿಯಾಗ ಐತೆ ಅಲ್ಲಿ. ಆದ್ರೆ ಐದೂವರೆ ಲಕ್ಷ ಕೊಟ್ಟು ತಂದಾರ, ಮಾತು ಕಲಿಸಿದಾರ.
ಹ್ಮ್ ಹ್ಮ್
ಇದು ಅವ ಇದ್ದಾಗಿಂದ ಕುದುರೆ ಬೀಜ ತಳಿ.
ಹ್ಮ್ ಹ್ಮ್ ಈ ತಳಿ ಬೇರೆ ಐತ್ರಿ ಸ್ವಲ್ಪ ಇದು, ಹಳೆ ಕಾಲದ ಅನ್ಸತ್ರಿ ಇದು.
ಹಾಂ ಹಾಂ, ಅದು ಗೌಟಿ ರೀ. ಹಾಂ, ಹಳೆ ಕಾಲದಿಂದ, ಹಳೆ ಕಾಲದ.
ಹ್ಮ್ ಹ್ಮ್ ಹ್ಮ್
ಇವ ಇಲ್ಲೇ ಇರ್ತಾನೆ ರೀ. ಮೊಮ್ಮಕ್ಳು ಸಾಲಿಗೆ ಹೋಗ್ತಾವ್ರಿ, ಬಂದು ಪೂಜೆ ಮಾಡ್ತಾವ್ರಿ ಎದ್ದೇಳೆ.
ಹಾ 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 ಒಟ್ಟು ಅಜಾರ್ ಇಲ್ಲೇ ಇರ್ತಾರ್ರಿ, ಅಜಾರ್ ಸೇವೆ ಮಾಡ್ಕೊಂತ್ರಿ.
ಇಲ್ಲೇ ಇರ್ತಾವ ಒಟ್ಟು ಹನ್ನೆರಡು ತಾಸು ಇಲ್ಲೇ ರೀ.
ಹಾ ಹಾ
ಹಾಂ, ಕುಂಡ್ರಿ.
ಈ ಸದ್ಗುರು ಬಾಳುಮಾಮ ದೇವಾಲಯ ಆದ್ಮಾಪುರ ರೀ ಪೈಲ ಸ್ಟಾರ್ಟಿಂಗ್ ರೀ. ಅದೇ ಥರದಿಂದ ಇಲ್ಲಿ ಹಿರೇಬುದ್ನೂರು ಗುಡಿ ರೀ. ಈಗ ನನ್ನ ಹೆಸರು ಬಾಳಪ್ಪ ಸಣ್ಣಸಿದ್ದಪ್ಪ ಸುರನ್ನವ್ರು ರೀ. ನಮ್ಮ ಬಾಬಾರು, ನಮ್ಮ ಅಜ್ಜಾರು, ನಮ್ಮ ಕಾಕಾಗಳು ಬಾಳುಮಾಮನ ನಿತ್ಯ ಸೇವೆ ಮಾಡ್ಕೊತ ಬಂದಾರೆ ರೀ. ಅದೇ ಥರ ನಾವು ಸೇವಾನ ಮಾಡ್ತೀವಿ ರೀ. ಈಗೇನ್ರಿ ಪವಾಡಗಳು ಅಂದ್ರೆ ಏನು ರೀ, ನೀ ಚಲೋ ಅಂದು ಚಲೋ ರೀ, ಕೆಟ್ಟ ಅಂದ್ರೆ ಕೆಟ್ಟ.
ಕೆಟ್ಟ ಕೆಟ್ಟ.
ಅದಂತೂ ನೂರಕ್ಕೆ ನೂರು ಸತ್ಯ ರೀ. ಕುರಿ ತುಡುಗು ಮಾಡಿದವರು ಉಳಿಯಂಗಿಲ್ಲ, ರೊಕ್ಕ ತುಡುಗು ಮಾಡಿದವರು ಉಳಿಯಂಗಿಲ್ಲ. ಅಂದ್ರೆ ನಮ್ಮ ಕುರಿಯಾಗ ಆದಂಥ ಘಟನೆಗಳು ರೀ.
ಹ್ಮ್
ಇಂಥದ್ದೊಂದು ಪೆಟ್ಟಿಗೆ ಹೊತ್ಕೊಂಡು ಹೋಗಿರಿ ನಮ್ದು.
ಕಟ್ಗಿರಿ.
ಪೆಟ್ಟಿಗೆ ಐತಲ್ಲ ರೀ, ಹ್ಞೂ ದೇಣಿಗೆ ಪೆಟ್ಟಿಗೆ ರೀ.
ಹಾ ಪೆಟ್ಗಿರಿ. ಹಾಂ ದೇನ್ಗಿ ಪೆಟ್ಗಿರಿ. ಹ್ಞೂ
ರಾತ್ರಿ ಫುಲ್ಲು ತುಂಬಿತ್ತು ರೀ. ಹಗರಾಗಿ ನನಗೆ ಅನಿಸಿ ಮಟ್ಟಿಗೆ ಒಂದು ನಾಲ್ಕೈದು ಲಕ್ಷ ರೂಪಾಯಿ ರೊಕ್ಕ ಇರ್ಬೇಕು.
ಹಾಂ ಹಾಂ
ಒಂದು ನಾಲ್ಕು ಮಂದಿಗೆ ವ್ಯವಸ್ಥೆ ಎಷ್ಟು ಇದಕ್ಕಿಂತ ದೊಡ್ಡದಿತ್ತು. ಅವ್ರು ನಾವು ಕುರಿಯದ್ದು ರಾತ್ರಿ ಹನ್ನೆರಡು ಒಂದು ಗಂಟೆ ಸುಮಾರು ಹೋತ್ರಿ ಪೇಟಿಗೆ. ಅದು ಕೇರೂರ್ದವ ಒಬ್ಬ ಹುಡುಗ ಪೂಜೆ ಮಾಡಾಕಿದ್ರು ನಮ್ಮಂತ್ಯಕ, ಚಿಕ್ಕೋಡಿ ಕೇರೂರ. ಬೆಳಗ್ಗೆ ಎದ್ದವನ್ನ ಪೂಜೆ ಮಾಡೋ ಟೈಮ್ಗೆ ಎದ್ದು ನೋಡಿದಾನ ಪೆಟ್ಟಿಗೆ ಇಲ್ರಿ ಅದು. ನಾನು ಬಂದೆ ವಿಷಯದ ಪೆಟ್ಟಿಗೆ ಹೋದಾರ ಕಾರ್ಬಾರ. ಇಡೀ ಜಗತ್ತ ಎಲ್ಲ ಹುಡುಕಾಡಿದ್ವು, ಕಬ್ಬಿಣ ಹೊಲ ಫಲ ಎಲ್ಲ ಹುಡುಕಾಡಿದ್ವು, ಸಿಗಲಿಲ್ಲ ಅದೇನು. ಸಿಗದಾಗ ಅಂತಂದ್ರೆ ಏನು ಪಂಚರಿಗೆ ಹೇಳಬೇಕಾದ ಕರ್ತವ್ಯ ನಮ್ದು. ಕಮಿಟಿ ಅವ್ರಿಗೆ ಹೇಳಿದ್ವು, ಯಾಕಂದ್ರೆ ನಮ್ಮ ಮ್ಯಾಗ ಅವ್ರು ಬರಬಾರ್ದಲ್ಲ.
ಹೌದು ಹೌದು ರೀ. ಮತ್ತು ನಿಮ್ಮ ಮ್ಯಾಗ ಬಂದಂಗೆ ಆಕೈತ್ರಿ ಅದು.
ಹ್ಞೂ ಹಾಂ ಎಲ್ಲ ಹೇಳಿದ್ವು. ಒಂದು ಹದಿನೈದು ದಿವ್ಸ ಸಿಗಲಿಲ್ಲ ಅದು ಪೆಟ್ಟಿಗೆ ನಮ್ಗೆ.
ಹ್ಞೂ
ಹದಿನೈದು ದಿವ್ಸ ಸಿಗಲಿಲ್ಲ. ಪಂಚರು ಏನಂದ್ರು, ಹೋಗೈತಿ ಹೋಲಿ ಬಿಡತ್ತಂದ್ರೆ ಅವ್ರು. ಒಂದು ಹದಿನೈದು ದಿವ್ಸಕ್ಕೆ ಒಬ್ಬ ಕಬ್ಬಿನ್ಯಾಗ ಗಳೆ ಹೊಡೆಯೋರು ಸಿಕ್ತಿರೋದು. ಅದನ್ನು ಮಾಡಿದವರು ನಮ್ಮ ಕುರಿಯಾನ ಹುಡುಗರನ್ನ ರೀ.
ಕುರಿಯಾನ ಹುಡುಗರು ಮಾಡಿದ್ರಿ ಅದನ್ನ?
ನಮ್ಮ ಕುರಿಯಾನ ಹುಡುಗರು ಮಾಡಿದ್ರು. ಒಬ್ಬ ಬೀಡ್ ಕಡೆ ಇದ್ರಿ, ಒಬ್ಬ ಅಲ್ಲೇ ಶೇಂದ್ರ್ಯಾವ ಇದ್ರಿ.
ಹ್ಞೂ
ಒಂದು ಮೂರು ಮಂದಿ ಕೂಡಿ ಮಾಡಿರು.
ಪೆಟ್ಟಿಗೆ ಸಿಕ್ತ್ರಿ, ನೋಟ್ಗಳು ತಗೊಂಡಿದ್ರು, ಚಿಲ್ಲರ್ ಇತ್ತು ರೀ.
ಹ್ಞೂ ಹ್ಞೂ
ಅಂದ್ರೆ ದೊಡ್ಡ ದೊಡ್ಡ ಐದುನೂರು ಸಾವಿರ ಏನು ಇದ್ರಲ್ಲ ಅವು ಮೊದಲಿನ ಹಳೆ ನೋಟ್ ಸಾವಿರ ಇದ್ರಲ್ಲ, ಅವ್ನು ತಗೊಂಡಿದ್ರು ಅವ್ರು.
ಹ್ಞೂ
ತಗೊಂಡಿದ್ರು ಕರೆಕ್ಟ್ ಅದ ಹೋದ ಇವತ್ತಿನ ತಾರೀಕು ರೀ, ಮುಂದಿನ ವರ್ಷದ ತಾರೀಕು ಅದ ಹೊಲಕ್ಕೆ ಕುರಿದ್ದು ನಮ್ಮ ಅದ ಗಿಡಕ್ಕೆ ಉರ್ಲ್ ಹಾಕೊಂಡು ಸಂತ್ರಿ ಅವ್ನ ಹುಡುಗ, ಅದ ಗಿಡಕ್ಕೆ ಉರ್ಲ್ ಹಾಕೊಂಡು ಸಂತ ಶೇಂದ್ರ್ಯಾವ ಅಂತೇಳ್ರಿ.
ಅದ ಗಿಡಕ್ಕೆ ರೀ. ಅಬ್ಬಾ.
ಅವ ಬೀಡ್ ಕಡೆದವ ಏನಿದ್ರಿ ಅವ ಅತ್ತ ಅವ ಗಡಪ ಆದ್ರಿ ಅತ್ತ ಅವ.
ಹ್ಞೂ
ಇನ್ನೊಬ್ಬ ನಾಸಿಕದವ ಇದ್ರಿ, ಅವ ಹೊಳ್ಳಿ ಬಂದು ಕಸಂದ್ರೆ ಅವ್ನು ಶರಣರಾಗಿದ್ದಾನ್ರಿ. ಈ ಸದ್ಯ ನಮ್ಮ ಕುರಿ ಆಗದಾನ್ರಿ. ಹಾಂ ರೀ, ನಾ ಇಷ್ಟು ರೊಕ್ಕ ತೊಗೊಂಡಿನಿ, ಪಾಲು ಮಾಡ್ಕೊಂಡಿದ್ದು, ನಂಗೆ ತಪ್ಪಾಗೈತಿ, ನಂದು ಪರಿಸ್ಥಿತಿ ಕೆಟ್ಟೈತಿ ಮನ್ಯಾಗಿಂದ.
ಶರಣಾದ್ರಿ ಒಟ್ಟ. ಪರಿಸ್ಥಿತಿ ಕೆಟ್ಟದಾಗ ಬಂದಿರ್ತಾನೆ ರೀ ಹೊಳ್ಳೆವ.
ಹ್ಞೂ ನಾನು ಕೆಟ್ಟೈತಿ, ನಾವು ಎಷ್ಟು ರೊಕ್ಕ ತೊಗೊಂಡು ಎಷ್ಟಕ್ಕೆ ಎಷ್ಟು ಹಾಕಿ ಕೊಡ್ತನು, ನಾ ಇಲ್ಲೇ ಇರ್ತೀನಿ ನಿನ್ನ ಸಾಯೋವರೆಗೆ ಅಂತೇಳಿ ಕಿಸಂದ್ರೆ ಮೂರು ವರ್ಷ ಆತ್ರಿ ಇಲ್ಲೇ ಅದಾನ.
ಇನ್ನೂ ಮಠ ಸೇವೆ ಮಾಡತ್ತಾನ ರೀ ಭಾಳ ಮಂದಿ.
ನೋಡ ಸೇವೆ ಮಾಡತ್ತಾನ ರೀ ನಾಸಿಕದವ್ ರೀ. ಅದಕ್ಕಾಗಿ ಜಾಗೆ ಜಾಗೆ ಪವಾಡಗಳು ದೊಡ್ಡ ದೊಡ್ಡ ಮಾಡಿದಾರೆ ರೀ. ಆದ್ರೆ ಅವ್ರನ್ನಂತೂ ನಾವು ನೋಡೇ ಇಲ್ಲ. ಸುಮ್ಮ ಈಗ
ನೀವು ಮತ್ತೆ ನೀವು ಕುರಿ ಕಾಯ್ಕೊಂತಿದ್ದಾಗ ಮತ್ತೆ ಅವ್ರು ನಡೆದಿದ್ರಿ ಪವಾಡ್ರಿ?
ಈಗ ಪವಾಡ ಅಂತಂದ್ರೆ ಏನು ರೀ, ಈಗ ಅವ್ರ ನಾಲ್ಕೊಮ್ಮೆ ದೊಡ್ಡ ಬರಗಾಲ ರೀ, ಕುರಿ ಕುಡಿಯಾಕ ನೀರೇ ಇರಾಕಿಲ್ಲ.
ಹ್ಞೂ
ಒಂದು ಮಡ್ಯಾಗ ಕುರಿಗಳು ಸದಾ ನೀರು ತೆಗ್ದವ್ರಿ ಅಲ್ಲಿ, ಬರೀ ಖಾಲಿಲಿ ಕೆವರಿ ಕುರಿಗಳು ನೀರು ತೆಗ್ದಾವ, ಕುಡಿಯಾಕ ಕುರಿಗಳು ನೀರು, ಇಂಥವೆಲ್ಲ ಪವಾಡ ಆಗಿದಾವೆ ರೀ.
ಹ್ಞೂ ಇಂಥವೆಲ್ಲ ಪವಾಡ ಆಗ್ಯಾವ್ರಿ.
ಹೊಳ್ಳಿ ಎಷ್ಟೋ ತನದಲ್ಲಿ ನಮ್ಮನ್ನು ಬಡ್ದು ಹಾನಿ ಮಾಡಿದಾರೆ ರೀ. ಈಗ ಇಂಡಿ ತಾಲೂಕ್ದಾಗ ರೀ ಮಸಳಿ ಅಂತೇಳಿ ಊರು ಐತ್ರಿ, ಚಿಕ್ಕ ಮಸಳಿ ದೊಡ್ಡ ಮಸಳಿ ಅಂತ ಹೇಳ್ರಿ.
ಹ್ಞೂ
ಅಲ್ಲಿ ನಮ್ಮನ್ನು ಬಡ್ದದ್ರಿ ರೀ.
ಹ್ಞೂ
ಬಡಿನ್ಗಂದ್ರೆ ಏನು ಹಗರ್ ಪಗರ್ ಬಡ್ದರ್ಕಿಲ್ಲ ರೀ.
ಕುರಿ ಯಾಕೆ ಮೇಸಿರ ಅಂತ ಹೇಳ್ರಿ.
ಹಾಂ ಹಾಂ ಕುರಿ ಹಾಕಿ ಮಿಸಿದಾರ ಅಂತ ಹೇಳ್ರಿ.
ಹ್ಞೂ
ಅವ್ರು ಬಡದ ಒಂದು ಎಂಟು ದಿನಕ್ಕೆ ಅಂತಂದ್ರೆ ಇಲ್ಲಿಂದ ಇತ್ತು ಎರಡು ಕಾಲ ಇಲ್ರಿ ಅವನು ಸದ್ದ.
ಅಬ್ಬಾ.
ಇವತ್ತಿಗೂ ಸದ್ದ ರೀ. ಎರಡು ಸಾವಿರದ ಹದಿನಾಲ್ಕರಾಗ ರೀ ಆದಂಥ ಘಟನೆ ರೀ ಅದು.
ಹಾಂ ಹಾಂ
ಎರಡು ಸಾವಿರದ ಹದಿನಾಲ್ಕರಾಗ ಅಲ್ಲಿ ಇದ್ದೀನಿ ರೀ ನಾನು. ಭಾಳ ಬಡದ್ರಿ ನಮ್ಗೆ ರೀ. ಒಬ್ಬನ ತಲೆ ಹೊಡೆದಿದ್ರು, ಒಬ್ಬಂದು ಇಲ್ಲಿ ಬರ್ಕಿ ಅಲು ಮುರಿದಿತ್ತು, ಒಬ್ಬಂದು ಇಲ್ಲಿ ರುಂಡಿ ಕೀಲು ಕೆತ್ತಿತ್ತು. ನಮ್ಮನ್ನೆಲ್ಲ ಸತ್ಯಾನಾಶ ಮಾಡ್ರು. ಒಂದು ಹತ್ತು ಹನ್ನೆರಡು ದಿವ್ಸಕ್ಕೆ ಅಂದ್ರೆ ಗಾಡಿ ಸೈಕಲ್ ಮೋಟ್ರ್ ಆಕ್ಸಿಡೆಂಟ್ ಆಗಿ ಇಲ್ಲಿಂದ ಎರಡು ಕಾಲು ತೆಗ್ದಾರ ಅವನು. ಒಬ್ಬ ಕುಲ್ಲಾನ ಆಗ್ಯಾನ ರೀ.
ಫುಲ್ಲನ್ರಿ.
ಹ್ಞೂ
ಅಂದ್ರೆ ಅವ್ರಿಗೆ ಗೊತ್ತಿರ್ಲಿಲ್ವ ಬಾಳಮಾನ್ ಕುರಿನೂ ಅಥವಾ ಗೊತ್ತಿದ್ದಂಗೆ ಮಾಡಿದ್ರಿ?
ಆ ಬಾಳಮ್ಮನ ಕುರಿ ಅಂದ್ರೆ ಅದು ಸಮಾಜನ ಮುಸ್ಲಿಮ್ ಐತ್ರಿ. ಊರು ಊರೆಲ್ಲ ಊರೆಲ್ಲ ಮುಸ್ಲಿಮ್ ಸಮಾಜ ಐತ್ರಿ.
ಹಾಂ ಹಾಂ
ಅಲ್ಲಿ ಸಮಾಜ ಕುರುಬ ಸಮಾಜ ಅಂದ್ರೆ ಒಂದೇ ಮನಿತಾನ ರೀ.
ಹ್ಞೂ
ಅವಂಗೆ ದೊಡ್ಡ ಭಕ್ತಿ ಬಾಳಮ್ಮನ ಮೇಲೆ.
ಅವು ಕರ್ಕೊಂಡು ಹೋಗಿದ್ದ ಅನ್ಸತ್ರಿ ಅಲ್ಲಿ ಕುರಿ.
ಹಾಂ ರೀ, ಅವ ನಮ್ಮನ್ನು ಕರ್ಕೊಂಡು ಹೋದ್ರಿ ಒಂದು ದಿವ್ಸ ಅಂತೇಳಿ ಕಾಲು ಬಿದ್ದು ಕೈ ಮುಗಿದು ಕರ್ಕೊಂಡು ಹೋದ್ರ ಅವ.
ಹ್ಞೂ ಹ್ಞೂ
ಅಂದ್ರೆ ಅವನಿಗೆ ಊರಾಗ ಬಾಳೆ ಮಾಡ್ಬಿಡು ಅಂತ ಇವ್ರದ್ದು.
ಹ್ಞೂ ಹ್ಞೂ
ಹಿಂಗೆ ಹಾಕಂದ್ರೆ ಅವನ ಸಿಟ್ಟು ನಮ್ಮ ಮೇಲೆ ಹಾಕಿಬಿಟ್ರು ಅವ್ರು. ಅವ್ರಿಗೆ ಏನು ಹೇಳ್ರು ಕೇಳಲ್ಲ ಅವ್ರು. ಚಾದ ಬೊಗೋಣಿ ಒದ್ದು ಕಿಡಿಯವರು, ಅಡುಗೆ ಮಾಡೋ ಬೊಗೋಣಿಗಳು ಒದ್ದು ಕಿಡಿಯವರು, ಬಡದ್ರು. ರಾತ್ರಿ ಮತ್ತೆ ಬೇರೆ ಕಡೆ ಕಿತ್ಕೊಂಡು ಹೋದ್ವಿ ಒಂದು ಎರಡು ಕಿಲೋಮೀಟ್ರ್ ನಾವು ಹಂಚ್ ಕಸಂದ್ರೆ ಕಿತ್ಕೊಂಡು ಹೋಗಿ ಕಸಂದ್ರೆ ಮತ್ತೆ ಹೊಳ್ಳಿ ಹಿಂದಿಗಡೆ ಟ್ರಕ್ ಮಾಡ್ತನು, ಟ್ಯಾಕ್ಟ್ರ್ ಮಾಡ್ತನು, ಒಟ್ಟು ಕುರಿ ತೊಗೊಂಬರಿ, ನಮ್ಮ ಹೊಲ ಮೇಸ್ರಿ, ನಮ್ಮ ಹೊಲ್ದಾಗ ತರಬ್ರಿ, ಅಲ್ಲಿ ಹತ್ತು ಲಕ್ಷ ಬಂದರೂ ಖರ್ಚು ಮಾಡ್ತನು, ಜಾತ್ರೆ ಮಾಡ್ತನು ಅಂತನ್ರಿ. ಇವತ್ತಿಗೂ ಕುರಿ ಹೋಗಿಲ್ರಿ ಅಲ್ಲಿ.
ಯಾರ ಕಾಲು ಹೋದವನ್ ಮನುಷ್ಯ ರೀ.
ಹ್ಞೂ ರೀ.
ಹಾಂ ಹಾಂ
ಸುಮ್ಮ ಬರ್ತಾನ್ರಿ ಒಂದು ಗಾಡಿ ಒಂದು ಕುರ್ಚಿ ಕಟ್ಕೊಂಡ್ ಬರ್ತಾನೆ ರೀ. ಈಗ ಕಾರ್ ಗಾಡಿ ಮ್ಯಾಗ ಒಂದು ಕುರ್ಚಿ, ಅವ್ಗೆ ಡ್ರೈವರ ಕುರಿಯಾಗ ಬರ್ತಾನೆ, ತಿಂಗಳ ಅಮಾಸೆ ಬರ್ತಾನೆ, ಏಕಾದಶಿ ತಪ್ಸಂಗಿಲ್ಲ.
ಹ್ಞೂ ಬಟ್ ಅರಿವು ಆಗೈತ್ರಿ ಅವ್ನಿಗೆ ಈಗ.
ಈಗ ಅರವಾಗೈತಿ. ಈಗ ನೂರು ಬರ್ಲ ಅವು ಟ್ರಕ್ಗಳು, ಒಂದೊಂದು ಕುರಿ ಹೇರ್ಬೇಕಾರೆ ಒಂದೊಂದು ಗಾಡ್ಯಾಗ ಅವಕ್ಕೆ ತ್ರಾಸ ಆಕೈತಿ ಅಂದ್ರೆ ಆರ್ ಕರೆ ನಾನು ಊರಿಗೆ ಬರ್ರಿ.
ಹ್ಞೂ ಹಾಂ
ಮತ್ತು ಅಬ್ಜಾದ್ಪತಿ ಇದಾನ ಮಾಲಕು, ರೊಕ್ಕ ರೊಕ್ಕ ರಗಡೈತಿ.
ಹಾಂ
ಈಗ ಮಾಡ್ದನಂತಾನ ಕರೆ ಅವ್ನು ದೇವ್ರ ಹೋಗವಲ್ಲ, ನಾವಾರ ಏನು ಮಾಡೋದು?
ಹೌದೌದು, ಭಾಳ ಮಾ ಮನ್ಸು ಮಾಡಿಲ್ಲ ಮತ್ತೆ ಹೋಗಕ್ಕೆ.
ಹಾಂ, ಅಂದ್ರೆ ಹಾಗೆಲ್ಲ ಪವಾಡಗಳಾಗಿದ್ದಾವು. ಮತ್ತೊಂದು ತಮದಲ್ಲಿ ಅಲ್ಲೇ ಇಂಡಿ ತಾಲೂಕದಾಗ ಕುರಿ ಮೇಯ್ಸಿರು ನಮ್ಮ ಕುರಿ ಅನ್ನೋರು. ನಾವು ಇರೋರು ತಳದ ಮ್ಯಾಗ ಇಲ್ಲೇ ನಾವು ಕಾರ್ಬಾರಿ ಅಂತಂದ್ರೆ ನಾವು ಎಲ್ಲಿ ಹೋಗಂಗಿಲ್ಲ ಏನಿಲ್ಲ, ಇಲ್ಲೇ ಇರೋರು.
ಹೌದೌದು, ಕುರಿ ಕಾಯರ್ ಕುರಿ ಕಾಯ್ತಿರ್ತಾರೆ, ನೀವು ಬೆಲೆ ಮೇಂಟೆನೆನ್ಸ್ ಮಾಡ್ಕೊಂತಿರೋದು.
ಹಾಂ, ಅವ್ರ ಕುರಿ ಮೇಂಟೆನೆನ್ಸ್ ಯಾವ್ದು ಆರಾಮಿಲ್ಲದ, ಯಾವ್ದು ಬರೋದನ್ನು ತೊಗೊಂಬರೋದು, ಯಾವ್ದು ಊರಿಗೆ ಹೋಗೋದನ್ನು ಬಿಡೋದು, ಗಾಡಿ ಖರ್ಚು ಕೊಡೋದು, ಇಂಥದ್ದಷ್ಟು ಮಾಡ್ಕೊತಿರ್ತು.
ಹ್ಞೂ.
ಅಲ್ಲಿ ಒಂದು ಹತ್ತು ಹನ್ನೆರಡು ಮಂದಿ ಇವ್ರು ವಯಸ್ಸದವ್ರು ಕುರಿ ಮೇಯ್ಸಿದ್ದಕ್ಕಾಗಿ ಬಂದ್ರು ಅವರು. ಸಂಜೆ ಕಡೆ ಆರು ಗಂಟೆ ಸುಮಾರು ಬಂದರು. ಅಂದವ್ರು ಏನಂದರು, ಬಾಳು ಅಜ್ಜ ಬಾಳು ಅಜ್ಜ ಅಂತ ಹೇಳ್ತೀರಿ, ಸರಿ ಐತಿ ಒಪ್ಕೋತು. ನಮ್ಮ ಊರಾಗ ಒಂದು ಏಳೆಂಟು ಮಂದಿಗೆ ಮಕ್ಕಳಾಗಿಲ್ಲ, ನೀವು ಮಕ್ಕೊಂಡ್ರೆ ಮಕ್ಕಳು ಅಕ್ಕ ಒಂದು ನೋಡಿ ನಟ್ರಿ ಅಂದ್ರೆ ಅವರು.
<laughs>
ಅಂದ್ರೆ ವಿಶೇಷ ಅಂದ ಅದು ನಮ್ಮ ತಲೆಯಾಗ ಇನ್ನಾರು ಉಳ್ದವ್ರಿ ಹಂಗೆ.
ಹಾಂ ಹಾಂ.
ನಾ ಏನು ನೀ ಆಯ್ತಾರು ದಿವ್ಸ ಕರ್ಕೊಂಬರ್ರಿ, ಬಾಳು ಮಾಮನ ಆಶೀರ್ವಾದ ಕೊಡ್ತು, ಕೊಡವ ತೊಗೊಳವ ನಮಗೇನು ಗೊತ್ತಿಲ್ಲ, ಏನು ನಾವು ದೇವರು ಅಲ್ಲ ದೇವ್ರಿಸ್ಗಳಲ್ಲ, ಅವ್ನ ಆಳು ಮನುಷ್ಯರು ನಾವು ನುಚ್ಚಿಗಾಗಿ ಬಂದವ್ರದು. ಆಯ್ತಾರು ದಿವ್ಸ ಬರ್ರಿ ಅವ್ರು ಉಡಿ ತುಂಬ್ತು, ಬಾಳು ಮಾಮ ಏನು ಕೊಡ್ತಾನೆ ಕೊಡ್ತಾನೆ. ಹಂಗಾದ್ರೆ ನಿಮ್ಮ ಗಾಡಿ ಹೋಯ್ತು ಅಂದ್ರೆ ನಮ್ಮ ಸೈಕಲ್ ಮೋಟ್ರ್ ಹೋದ್ರಿ ಅವ್ರು. ಸೈಕಲ್ ಮೋಟ್ರ್ ನಮ್ಮದು ಈ ಕಡೆಯಿಂದ ಒಯ್ಯತ್ತಾರೋ, ಅವ್ರ ಮನ್ಯಾಗಿನ ಹುಡುಗನ ದವಾಖಾನೆ ತೊಗೊಂಡು ಸೋಲಾಪುರಕ್ಕೆ ಹೋಗ್ಯಾರ.
<laughs> ಜಾಗದ ಮ್ಯಾಗ ರೀ.
ಹಾಂ, ಜಾಗದ ಮ್ಯಾಗ ಆನ್ ಸ್ಪಾಟ್ರ ಅಲ್ಲೇ ಅವತ್ತಿಂದ ಅವತ್ತನ ರೀ. ಇವ್ರು ಹೋಗಿ ಗಾಡಿ ಹಚ್ಚೋದಕ್ಕನ ಅಂತಂದ್ರೆ ಮನ್ಯಾಗ ನೋಡೋದಕ್ಕನ ಅಂದ್ರೆ ಹುಡುಗನ ದವಾಖಾನೆಗೆ ಹೋಗ್ತಾರೆ ಸೋಲಾಪುರಕ್ಕಂದ್ರೆ. ಸೋಲಾಪುರದಾಗ ಹಿಡ್ದೆ ಅಲ್ಲ, ಹೊಳ್ಳಿ ಬಿಜಾಪುರಕ್ಕೆ ತೊಗೊಂಬಂದಾರ. ಬಿಜಾಪುರಕ್ಕೆ ತೊಗೊಂಬಂದವನ ಅಂದ್ರೆ ಏನು ಮಾಡಿದ, ಅಲ್ಲಿ ಅಡ್ಮಿಟ್ ಮಾಡಿದವನ ಬೆಳಿಗ್ಗೆ ಹೊತ್ತು ಇರೋದಕ್ಕೆ ಗಾಡಿ ತೊಗೊಂಬಂದ. ನಾನೇನಪ್ಪ ಚಾವಿ ಕೊಡಕ್ಕೆ ಬಂದ್ರೆ ನನ್ನ ಕೈಯಾಗ ನನ್ನ ಕೈಯಾಗ ಕೊಡಬೇಡ್ರಿ ಅದನ್ನು, ಅದು ನಿಮ್ಮಂಥ ಭಕ್ತರು ಕೊಡಿಸಿದ ಗಾಡಿ, ನಾವೇನು ಭಾಳ ಮಾಡಿ ರೊಕ್ಕನೂ ಕೊಟ್ಟು ತೊಗೊಂಡಿಲ್ಲ, ನಮ್ಮ ರೊಕ್ಕನೂ ಕೊಟ್ಟು ತೊಗೊಂಡಿಲ್ಲ, ಅದು ಭಕ್ತ ಕೊಡಿಸಿದ ಗಾಡಿ ಐತೆ ಅದು.
ಹಾಂ ಹಾಂ.
ಅದು ಬೇಕಾದ್ರೆ ನಿನ್ನ ಮನ್ಯಾಗೂ ಅಡ್ಡಾಡ್ಲಿ ಭಕ್ತರದ್ದು ಗಾಡಿ. ಇಲ್ಲಪ್ಪ ನನ್ನ ತಪ್ಪಾಗೈತಿ, ಏನಿಲ್ಲ ಹಿಂಗಾಗೈತಿ ಹಂಗೈತಿ. ಅಲ್ಲಿ ಚಾವೆ ಇಡು, ಅವ್ನ ಪಾದ ಅದಾವ ಅಲ್ಲಿ, ಅಲ್ಲಿ ಚಾವೆ ಇಡು, ಅವ್ನಿಗೆ ಏನು ಬಿಡ್ಕೋತಿ ಬಿಡ್ಕೋ, ನಿನ್ನ ಗಾಡಿ ಇಟ್ಟು ಕಶಂದ್ರೆ ಅವ್ನು ಬಂಡ್ರ ತೊಗೊಂಡು ಹೋಗು, ನಿನ್ನ ಮಗ ಆರಾಮ ಆಕತಿ. ಅವ್ನು ಹೋಗಿ ಬಂಡ್ರ ಹೆಚ್ಚದ, ಅವ್ನ ಮಗ ಆರಾಮ ಆತ, ಏನು ರೋಗ ಇಲ್ಲ ರುಜಿ ಎಲ್ಲ ಹೊಳ್ಳಿ ಮನೆಗೆ ಬಂದರು. ಆಯ್ತಾರು ದಿವಸ ಅವ್ರನ್ನೊಂದು ಎಂಟು ಮಂದಿ ಕರ್ಕೊಂಬಂದ್ರು ಅವರು. ಅವ್ರು ಉಡಿ ತುಂಬಿದ್ದು ವರ್ಷ ತುಂಬ ಹೊಡೆದು, ಒಬ್ಬ ಹೆಣ್ಣು ಆಡೋದು ಒಬ್ಬ ಗಂಡು ಆಡೋದು, ಒಂದೇ ಊರಾಗನ ಎಂಟು ಮಂದಿ ಮಕ್ಕಳಾಗಿದ್ದಾವೆ.
ಮಕ್ಕಳು ಅದು ರೀ ಅವ್ರಿಗೆ ಒಟ್ಟು.
ಹ್ಞೂ, ಒಂದೇ ಊರಾಗನ ರೀ ಒಟ್ಟರು. ಅದು ಈಗ ಒಟ್ಟು ಇಡೀ ಊರೆಲ್ಲ ಬರ್ತೈತಿ. ಅಮಾವಾಸ್ಯೆ ಬರಲಿ, ಹುಣ್ಣಿಮೆ ಬರಲಿ, ಹಬ್ಬ ಇರಲಿ, ಕುರಿ ಕರ್ಸೋದಿರಲಿ, ಏನು ಬೇಕಾದಿರಲಿ, ಫೋನ್ ಹಚ್ಚಿ ಕೇಳ್ತಾರೆ ಕುರಿ ಯಾವಾಗ ಕಸ ಹೊಡೆದ್ರಿ ನಾವು ಬರತ್ತು. ಹೆಣ್ಣು ಗಂಡು ಬಂದು ಸೇವೆ ಮಾಡ್ತಾವೆ.
ಹ್ಞೂ ಹ್ಞೂ.
ಮಕ್ಕಳು ಮರಿ ಒಂದು ಅದು ಮನ್ಯಾಗ.
ಅಂದ್ರೆ ಸದ್ಯ ನಡೆದು ಕಟ್ರಿ ಒಂದು ಹತ್ತು ವರ್ಷದಿಂದ ಬಹುಶಃ.
ಇದು ಎರಡು ಸಾವಿರದ ಹದಿನಾಲ್ಕರಾಗ ರೀ.
ಹಾಂ, ಹದಿನಾಲ್ಕರಾಗ.
ಹ್ಞೂ, ಅಂದ್ರೆ ಹನ್ನೊಂದು ವರ್ಷ ಆತನ್ರ, ಹನ್ನೊಂದು ವರ್ಷ ಸುದ್ದಿ.
ಹ್ಞೂ, ಹನ್ನೊಂದು ವರ್ಷ.
ಅಂದ್ರೆ ಹಾಗೂ ಘಟನೆಗಳಾಗಿದಾವೆ ರೀ. ಮತ್ತು ಹಳ್ಳಿ ಕಡೆ ಮಹಾರಾಷ್ಟ್ರಾಗೂ ಘಟನೆಗಳಾಗಿದಾವೆ ರೀ. ಸದ್ದಾರು ಘಟನೆಗಳು ನಡ್ಯಾಕ ಹತ್ತಿದಾವ್ರಿ. ಒಬ್ಬ ದಿನ ಒಬ್ಬರು ಕೂಲಿ ಹೋಗವ ನೋಡ್ರಿ. ಈಗ ಸಿಂಡಿಗೆ ಅಂತೇಳಿ ಕಸಿದ್ರೆ ಮಹಾರಾಷ್ಟ್ರಾಗ ನಾ ಮೊನ್ನೆ ಒಂದು ತಿಂಗಳು ಇದ್ದೀನಿ ರೀ ಅಲ್ಲಿ, ನಾತೆ ಪುತ್ತಿ ಅಂತೇಳಿ ಊರು ಐತ್ರಿ, ಪುನಾದ ಈಚೆ ಕಡೆ, ಬಾರಾಮತಿ ಈಚೆ ಕಡೆ.
ಅವ ಒಬ್ಬರು ದಗದಕ್ಕೆ ಹೋಗುವಂಥ ಮನುಷ್ಯ ರೀ ಈಗ ದಿನ ಅಂಥವ ಸದ್ಯ ಕೋಟ್ಯಾಧಿಪತಿ ಮಾಡಿಟ್ಟಾನ್ರಿ ಬಾಳು ಮಾಮ ಅವನು.
ಹಾಂ
ಮೊನ್ನೆ ಹನ್ನೊಂದು ದಿವ್ಸ ಕುರಿ ತಿರುಗಿಸ್ಯಾನ್ರಿ ಅವ. ಹನ್ನೊಂದು ದಿನ ಒಂದ ತಂದಲ್ರಿ. ಅದನ್ನ ಅದು ಡಿಸೈನ್ ಅದು ನೋಡ್ರಿ, ನಮಗದು ಏನು ಆಗು ಮಾತಲ್ರಿ. ಇಲ್ಲಿ ನಾವು ಅವನಂತೆ ಬಾಡಿಗಿಂದ ಅದು ಅಂದ್ರೆ ನಮಗೂ ಏನು ಆಗೋದಿಲ್ಲ ಅದನ್ನ ಅಷ್ಟು ಖರ್ಚು ಮಾಡಾಕ್ರಿ.
ಹಾಂ ಹಾಂ ಅಷ್ಟು ಖರ್ಚು ಮಾಡಿದ್ರಿ ಅವ್ರು.
ಸ ಸದನ್ನ ಒಂದು ನಾಲ್ಕು ಎಕರೆ ಪೆಂಡಲ್ ರೀ, ಜುಂಬರ್ ಬಿಟ್ಟಿದ್ರಿ ಎಲ್ಲಕ್ಕೂ.
ಹ್ಞೂ
ಇದ್ರ ಜುಂಬರ್ ಇರ್ತಾವಲ್ಲ ಲೈಟ್, ಅಟ್ಟಕ್ಕೂ ಹಿಂಗೆ ಜುಂಬರ್ ರೀ.
ಲೈಟಿಂಗ್, ಹಾಂ ಲೈಟಿಂಗ್. ಹ್ಞೂ
ಲೈನ್ ಹಚ್ಚಿ ಬರಾಕ ಅವಕ್ಕೂ ಲೈಟಿಂಗ್ ಬೇರೆ ರೀ. ಲೈನ್ ಹಚ್ಚಿ ಮತ್ತು ದರ್ಶನ ತೊಗೊಂಡು ಹೋಗಾರಿಗೆ ಒಂದು ಲೈನ್ ಬೇರೆ ರೀ. ಅಂದ್ರೆ ಆದ್ಮಾಪುರದಾಗ ಇಲ್ಲಿ ನಾವು ಇದು ಕಟ್ಟಡದ ಸಿಮೆಂಟ್ ಕಟ್ಟಡದಾಗ ಈಗ ಕೆಬ್ಬಿನ ಅಂಗಲ್ದಾಗ ಹೆಂಗಾರ ಮಾಡ್ಬೋದು ರೀ.
ಹೊಲ್ದಾಗ ಮಾಡಿದ್ರು.
ಅವ ಹೊಲದಾಗ ಮಾಡಿದ್ರಿ ಹನ್ನೊಂದು ದಿವಸ ಏನೂ ಇಲ್ಲ ಅಂದ್ರೆ ನನಗೆ ಅನಿಸಿ ಮಟ್ಟಿಗೆ ಒಂದು ಇಪ್ಪತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿರ್ಬೇಕು ಈ ಸದ್ದ ರೀ.
ಒಬ್ಬ ಬಾಬಾ. ಯಾಕಂದ್ರೆ ಅಷ್ಟು ಬಾಳ ಕೊಟ್ಟಾನ್ರಿ ಅವ್ನು.
ಅಷ್ಟು ಭಾಳ ಕೊಟ್ಟಾನ್ರಿ. ಪ್ರತಿ ಅಮಾಸಿ ಮೂರರಿಂದ ನಾಲ್ಕು ಗಾಡಿ ಫ್ರೀ ಹೋಗಿ ಬರ್ತಾವ್ರಿ ಅವನು. ಭಕ್ತರು ಹೋಗಿ ಕುಂದ್ರದು ಅಷ್ಟೇ ಆ ಗಾಡ್ಯಾಗ. ಏನು ಒಂದ ಏನೆಲ್ಲ ಒಂದ ಹೋಗೋದು ಬರೋದು ದರ್ಶನ ತೊಗೊಂಡು.
ಒಟ್ಟು ನಮ್ದವ್ರಿಗೆ ಅದಾನ್ರಿ ಬಾಳಮ್ಮ.
ಹಾಂ, ನೆಂಬಿದವ್ರಿಗೆ ಅದ ಅದಾನ್ರಿ. ಇವತ್ತನ ಮತ್ತು ಇದೇನು ಭಾಳ ದಿವಸ ಘಟನಾನು ಅಲ್ರಿ.
ಹೌದೌದು.
ಈಗ ಒಳ್ಳೆ ಶಂಕರ ಮಠದಾಗ ನೋಡ್ರಿ ಅಲ್ಲೇ ಇದ್ರು ನಾವು.
ಹ್ಞೂ
ಶಂಕರ ಮಠನ ಅಲ್ಲೇ ಮಾಡಿದ್ರು ನಾವು. ಈಗ ಹೇಳತ್ತಿದ್ದಲ್ರಿ ಅಪ್ಪ, ಚಜ್ಜೆ ರೊಟ್ಟಿ ಒಯ್ಯೋದಿಲ್ಲ ಇವ್ರು ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅಂತ ಹೇಳ್ರಿ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ನಾವು ಅಲ್ಲೇ ಇದ್ವಿ ಆಗ. ಆಗ ಆಗ ಘಟನೆ ಆದದ್ದವ್ರಿ. ಮತ್ತು ಹೊಳ್ಳಿ ಈಗ ಒಂದು ಸ ಸಾಧಾರಣ ಒಂದು ಹದಿನೈದು ಇಪ್ಪತ್ತು ವರ್ಷದ ಹಿಂದಿನ ಸುದ್ದಿ ರೀ.
ಹ್ಞೂ
ಅಲ್ಲಿ ಒಬ್ಬ ನಾನು ಬಡ್ದಿದ್ರಿ ಕಾಪ್ಸಿಯಾಗ ರೀ.
ಕಾಪ್ಸಿ, ಲಿಂಗ್ನೂರು ಕಾಪ್ಸಿ ರೀ ಅಲ್ಲೇ.
ಹಾಂ, ಲಿಂಗನೂರು ಕಾಶ್ಮೀರ.
ಹ್ಞೂ ಹ್ಞೂ
ಹ್ಞೂ, ಅಲ್ಲೂ ಅವ್ರಿಗೂ ಪೆಟ್ಟು ಐತ್ರಿ. ಒಟ್ಟು ಅಂದ್ರೆ ಅಣ್ಣೇಲಿ ಯಾರು ಏನು ಮಾಡಿದಾರೋ ಅವ್ರಿಗೆ ನೋವು ಹಾಕೊಂತನ ಬಂದೈತಿ. ಪುಣ್ಯಲಿ ಯಾರು ಮಾಡ್ಕೊಂಡ್ ಬಂದಾರೋ ಅವ್ರು ಉದ್ದಾರಣ ಹಾಕೊಂತನ ಹೋಗಿದಾರೆ. ಈಗ ನಮ್ಮ ಎಂಬಲ್ಲಿ ಎಷ್ಟೋ ಮಂದಿ ದಿನ ಕುರಿ ಕಾಯಕ್ಕೆ ಬಂದವ್ರು, ಕ ನಂದು ಆದೈತಿ ಮುಂಬೈದಾಗ, ನಂದು ಇದೈತಿ ಅನ್ಕೊಂತ ಬಂದು ಕಶಂದ್ರ ಅವನ್ನೆಲ್ಲ ಹೊ ಜಾಗಗಳು ಹೊಳಿಸ್ಕೊಂಡಾರ ಎಷ್ಟೋ ಮಂದಿ. ಬರೀ ಹೊಸ ಸೇವಾ ಮಾಡಿ ಮಾಡಿ ಎಂತಿಂಥವ್ರು ಅಂದ್ರಿ. ಮತ್ತು ಅವ್ರು ಅವ್ರ ಗಾಡಿಗಳು ನೋಡ್ರಿ ನಮ್ಮ ದಿಕ್ಕು ಬದಲಾಕವು.
ಒಟ್ಟು ಟೋಟಲ್ ಇದ್ದಾವ್ರಿ ಅವರೆಲ್ಲ.
ಹ್ಞೂ, ಆದ್ರೆ ಇಲ್ಲಿ ಬಂದು ಅದನ್ನು ಯಾರು ರೊಕ್ಕ ಕೊಡ್ದ ಏನೋ ಕೊಡ್ದ ಅವ್ರವ್ರು ಆಸ್ತಿಗಳು ಏನೋ ಜಗಳ ಬಂದು ಇದಾಗಿರ್ತಾವಲ್ಲ ಅವು ಸದಾ ಹೊಳಿತಾವೆ ಅಷ್ಟು.
ಹಾಂ ಇಲ್ಲಿ ಬಂದ್ರಿ ಹಿರೇಬದ್ನೂರು.
ಹ್ಞೂ ಹಾಂ ರೀ. ಇಲ್ಲೇ ಹಿರೇಬುದ್ನೂರು ಆಗಲ್ರಿ, ಬಾಳ ಆದ್ಮಾಪುರ ಆಗಲ್ರಿ, ಅಥವಾ ಕುರಿಯಾಗ ಆಗಲಿ, ಅವನ ಸೇವಾ ಮಹತ್ವದ ಏನೈತ್ರಿ ಕುರಿದೈತಿ. ಅವ್ನ ಕುರಿ ಹೊಟ್ಟೆ ತುಂಬ ಮೇಯ್ಬೇಕು, ಮರಿ ಹೊಟ್ಟೆ ತುಂಬ ಹಾಲು ಕುಡಿಬೇಕು.
ಒಟ್ಟು ಭಾಳ ಸುಖದಿಂದ ಇರ್ಬೇಕು,
ನೀವೆಲ್ಲಾರ ಸೇವಾ ಮಾಡಕ್ಕೆ ಬಂದು ಅಂತ ಹೇಳಿ ನಾವು ಕುರಿ ಹಿಂದಿಂದ ಅಡ್ಡಾಡಿ ಕೇಸಂದ್ರೆ ಇಲ್ಲಿ ಬಂದು ಕುರ್ಚಿ ಮಕ್ಕೊಂದು ಚಾ ಕುಡ್ದು ಹಾಸಿಗೆ ಹಾಸ್ಕೊಂಡು ಮಕ್ಕೊಂಡು ಹೋದ್ರೆ ಇಲ್ರಿ ಸೇವಾ ಇಲ್ಲ ಇಲ್ಲ ಅದು.
ಸೇವಾ ಇಲ್ಲ ಅಂತೀರಿ.
ಕುಡ್ಡ ಕುಂಟ ಕಣ್ಣು ಹೋಗೈತೋ ಕಾಲು ಹೋಗೈತೋ ಅದನ್ನೆಲ್ಲ ಚೆಕ್ ಮಾಡ್ರೆ ಅವ ಸೇವೆ ಮಾಡಿದಂಗೆ.
ಒಟ್ಟು ಮನಸ್ಸಿಂದ ಭಕ್ತಿಯಿಂದ ಸೇವೆ ಮಾಡ್ಬೇಕ್ರಿ.
ಹ್ಞೂ, ಈಗ ಧುಳೆ ಅಂತೇಳಿ ಒಬ್ಬ ಹುಡುಗ ಬಂದಾನ್ರಿ.
ಹ್ಞೂ
ಬಹುಶಃ ಐದನೇ ವರ್ಷ ಚಾಲ್ತಿ ಐತ್ರಿ ಒಂದು. ಅವ್ರ ತಮ್ಮನೂ ಉಡಾಲ್ರಿ, ಅವನು ಉಡಾಲ್ರಿ. ಅವ ಬಂದ ಕಶ ಯಾವಾಗ ಹಂಗೆ ಕುರಿ ಕಾಯಕ್ಕೆ ಬಂದಾನಲ್ರಿ, ಎಂಬತ್ತು ಸಾವಿರ ರೂಪಾಯಿ ಪಗಾರ ಐತ್ರಿ ಈಗ ಸದ್ದ ಅವ್ನ ತಮ್ಮಾಗನ ರೀ. ಬಿಲ್ಡಿಂಗ್ ಇಂಥ ಬಿಲ್ಡಿಂಗ್ ಕಟ್ಟತ್ತಾನ ರೀ, ಮಜ್ಲಿ ಮ್ಯಾಲೆ ಮಜ್ಲಿ. ಅವ ಆ ಮನೆ ನೋಡಕ್ಕೆ ಹೋಗಿಲ್ಲ ಇನ್ನೂ ಅವರು.
<laughs>
ಅವ ನೌಕರಿ ಅವ ಕಟ್ಟಾಕ ಹತ್ತಿದಾನ, ಇವ್ ಕುರಿ ಕಾಯಕ್ಕೆ ಹತ್ತಿದಾನ. ಈ ಹಿಂಗೆ ಹಂಗೆ ತೊಗೊಂಡ್ ಕಶ ಮೂಗಿನ ಸಂಬಳ ಒರೆಸ್ತಾನೆ ಹಿಂಗೆ ಅವ ಕುರಿದು.
ಹಾಂ ಹಾಂ
ಹಂಗೆ ಸೇವಾ ಮಾಡ್ರಿ ಯಾಕೆ ಕಡಿಮೆ ಆಕೈತೆ ಹೇಳ್ರಲ್ಲ.
ಸದ್ದ ರೀ ನಮ್ಮ ಕುರಿಯಾಗನದನ್ರಿ, ಐದು ವರ್ಷ ಆತ್ರಿ.
ಯಾವ್ದು ಬಗ ನಂಬರ್ ಹದಿನಾಲ್ಕೇನು ರೀ?
ಹಾಂ, ಭಾಗ ನಂಬರ್ ಚೌದಾರ ನಮ್ಮದು ನಂಬರ್ ಹದಿನಾಲ್ಕು ರೀ.
ಹ್ಞೂ
ನಮ್ಮ ಹಲಾಪ್ ಅದಾನ ರೀ ಸಣ್ಣವ ನನಗಿಂತ, ನಾವು ಅದಾನ್ರಿ, ನಾ ಬಿಟ್ಟು ಬಂದಾಗಿಂದ ಅವ ಅದಾನ್ರಿ.
ಹ್ಞೂ
ಈಗ ನಾವು ಸ್ವಲ್ಪ ಈ ಕಡೆ ರಾಜಕಾರಣದಾಗ ಬಿದ್ದಾಗಿಂದ ನಾವು ಆ ಕಡೆ ಹೋಗಿಲ್ಲ.
ಹ್ಞೂ ಹ್ಞೂ
ವಿಶೇಷವಾಗಿ ವರ್ಷದಾಗ ಏನಾರ ಒಂದು ಹದಿನೈದು ಇಪ್ಪತ್ತು ದಿವ್ಸ ಹೋಗ್ತೀರಿ, ಬರ್ತೀವಿ ಅಷ್ಟೇ ರೀ.
ಒಟ್ಟು ಸೇವೆಗೆ ಹೋಗ್ತೀರಿ ನೀವು ಈಗ?
ಹಾಂ, ಹೋಗ್ತು ಹೋಗ್ತೀರಿ. ಈಗ ಮೊನ್ನೆ ಒಂದು ತಿಂಗ್ಳು ಹೋಗಿ ಬನ್ರಿ. ಈಗ ಅದ ಫೋನ್ ಬಂದಿತ್ತು ನೋಡ್ರಿ, ಅಂದ್ ಬರೋರು ನೀವು ಅಂತೇಳಿ ಕುರಿಯಾಗಿಂದ ಅದ ಫೋನ್.
ಹಾಂ ಹಾಂ. ಈಗ ಎಲ್ಲಾದ್ರು ಕುರಿ ಈಗ ನಿಮ್ಮ ಕೊಡ ಬಾರಾಮತಿ.
ಈಗ ನಮ್ಮ ಅಲ್ಲಿ ಬಾರಾಮತಿಗೆ ಇದಾವ್ರಿ. ಹ್ಞೂ, ಬಾರಾಮತಿ.
ಹ್ಞೂ. ಜಾಸ್ತಿ ಮಹಾರಾಷ್ಟ್ರದಾಗ ಇರ್ತಾವ ಅನ್ಸುತ್ತೆ ಕುರಿ.
ಜಾಸ್ತಿ ಮಹಾರಾಷ್ಟ್ರ ಅಂದ್ರೆ ನಮ್ಮ ಕರ್ನಾಟಕ ಒಂದು ಸ್ವಲ್ಪ ಮಂಡ ಐತ್ರಿ,
ಅಂದ್ರೆ ಈ ಈ ಕಡೆ ಮಂದಿಗೆ ಜಾಸ್ತಿ ಮಂದಿಗೆ ಗೊತ್ತಿಲ್ಲ ರೀ ಬಾಳಮ್ಮ ಯಾರನ್ನ.
ಭಾಳ ಮಂದಿ ಗೊತ್ತಿಲ್ಲ ರೀ.
ಹ್ಞೂ ಹ್ಞೂ
ಈಗ ಸುಮ್ಮನೆ ಕೆಲವೊಂದು ಕೆಲವೊಂದು ಊರುಗಳು ಏನದಾವ್ರಿ, ಇವತ್ತು ಮೊದಲು ಏನು ಅಡ್ಡಾಡಿದಾನಲ್ರಿ ತಾ ಇದ್ದಾಗ ಅಟ್ ಬುದ್ನೂರ ಹಿಂಗೆ ಕುಟ್ರಟ್ಟಿ ಮಳಗಲಿ ಹಿಂಗೆ ಏನು ಕಡಿ ಶಿವಾಪುರ ಹಿಂಗೆ ಒಂದೆರಡು ಒಂದು ರೂಟೇಷನ್ದಾಗ ಎದ್ದು ರೀ.
ಹ್ಞೂ ಹ್ಞೂ ಹ್ಞೂ
ಇವಾಗ ಗೊತ್ತೈತ್ರಿ. ಈ ಕಡೆ ಭಾಗದಾಗ ತಳಗೆ ಏನು ಗೊತ್ತಿಲ್ಲ ರೀ. ನಮ್ಮ ಇಲ್ಲಿ ಬಂಗ್ಲಾ ಅವು ಇವು ಅದಾವಲ್ಲ ರೀ, ಈ ಕಡೆ ಏನು ಗೊತ್ತಿಲ್ಲ ರೀ ಸ್ವಲ್ಪ ಮಂದಿಗೆ.
ಹ್ಞೂ
ಈಗ ಏನೋ ಧಾರಾವಾಹಿ ಚಾಲೂ ಆಗೈತಿ, ನಾವನ್ನೆಲ್ಲ ಕರೆಕ್ಟ್ ಮಂದಿ ನೋಡ್ರಿ ಅಂದ್ರೆ ಏನರ ಮಾಮಂದು ಗುರ್ತದಂಗೆ.
ಎಸ್ ಎಸ್
ಹ್ಞೂ, ಆ ಕಡೆ ಏನಾಗ್ಬಿಟ್ಟೈತ್ರಿ, ಅದು ಪೂರ್ಣ ಮುನಿಗೆ ಎದ್ದು ಬಿಟ್ಟಾರ ಅವ್ರಿಗೆ ಬಾಳಮ್ಮ ಅಂದ್ರೆ.
ಹ್ಞೂ ಹ್ಞೂ ಚೊಕ್ ಮಹಾರಾಷ್ಟ್ರದಾಗ ಎಲ್ಲರೂ ನಂಬ್ತಾರೆ ಬಾಳಮ್ಮ.
ಹಾಂ ಹಾಂ, ಎಲ್ಲ ಚ ಈಗ ನಮ್ಮ ಬಗೆ ಅಂತೂ ಒಂದು ಕರ್ನಾಟಕದಾಗಿಲ್ಲ, ಹತ್ತೊಂಬತ್ತು ಬಗೆ ಅದಾವ ನಮ್ಮ.
ಹ್ಞೂ. ಟೋಟಲ್ ಹತ್ತೊಂಬತ್ತು ಬಗೆ.
ಹಾಂ, ಹತ್ತೊಂಬತ್ತು ಬಗೆ ಇದ್ರೆ ಒಂದು ಕರ್ನಾಟಕದಾಗಿಲ್ಲ, ಎಲ್ಲ ಚಕ್ ಮಹಾರಾಷ್ಟ್ರ.
ಒಂದು ಐವತ್ತು ಸಾವಿರ ಮಟ್ಟ ಹಾಕವನ್ರಿ ಕುರಿ?
ಒಂದು ಐವತ್ತು ಐವತ್ತು ಅರವತ್ತೈದು ಸಾವಿರ ಮಟ್ಟ ಆಗ್ತಾವೆ.
ಹ್ಞೂ ಹ್ಞೂ
ಅಂದ್ರೆ ಒಂದು ಬಗೆದಾಗ ಎರಡು ಸಾವಿರದಾವ, ಒಂದು ಬಗೆದಾಗ ಮೂರು ಸಾವಿರ, ಎರಡೂವರೆ ಸಾವಿರ. ಅಂದ್ರೆ ಅವ್ನು ಕಾರ್ಬಾರಿ ಹೆಂಗೆ ಹೆಂಗೆ ಮೇಂಟೈನ್ ಮಾಡಿದನಲ್ಲ ಹಂಗೆ ಹಂಗೆ ಅದಾವ್ರಿ.
ಹ್ಞೂ ಹ್ಞೂ
ಅಂದ್ರೆ ಅವನು ಕಣ್ಣ ಮೂಗ ಚಲೋ ನೋಡಿ ಮೇಸಾವ ಮೇವ ನೀರ ಇದ್ದಲ್ಲಿ ಹೋದುಗ್ಯಾವ ಇದ್ರ ಮರಿ ಹಚ್ಚಿ ಬಿಡ್ತಾವು, ಕ ಕ ಕುರಿ ತಯಾರಿರ್ತಾವೆ.
ಹೌದೌದು
ಮತ್ತು ಒಬ್ಬೊಬ್ಬ ಏನು ಮಾಡ್ತಾನು, ಬರೀ ಜಾತ್ರೆ ನೋಡ್ತಾನ ಅವ, ಮಂದಿ ಬೇಕು ಅವಂಗ.
ಹೌದೌದು. <laughs>
ಹಾಂ ಹಾಂ, ಅವ್ನ ಕಾಲು ಬೀಳ್ಬೇಕು ಮಂದಿ, ಅವಂಗ ದೊಡ್ಡ ಪೂಜಾರಿ ಅನ್ಬೇಕು. ಹೆಂಗೆ ಅವ ಅವ್ನ ಕುರಿ ಕಡಿಮೆ ಅವನು.
ಹ್ಞೂ ಹ್ಞೂ
ಇವ ಕುರಿ ಮರಿ ವಾಗಾತಿಂದ ಮಾಡಿದವ ಅವನು ಕುರಿ ಚಲೋ ಅದಾವ.
ಭಾಳ ಮನುಷ್ಯ ಕುರಿಯರ್ ಚಲೋ ನೋಡ್ಕೋತಾರ, ಅವನು ಚಲೋ ಎಬ್ಬಿಸ್ತಾನೆ ರೀ ಭಾಳ.
ಹಾಂ, ಅವನು ಚಲೋ ಅಬಸ್ತಾರೆ.